ಕಾರಟೋಳಿಯಲ್ಲಿ ಜನವರಿ 5ಕ್ಕೆ ಕಾನಗುಮಟೆ ವೈಶಿಷ್ಟ್ಯ ಪೂರ್ಣ ಕಾರ್ಯಕ್ರಮ. joida ತಾಲೂಕಿನ ನಾಗೋಡ ಗ್ರಾಮ ಪಂಚಾಯತ ವ್ಯಾಪ್ತಿಯ ಕಾರಟೋಳಿಯಲ್ಲಿ ದಿನಾಂಕ 5 ಜನವರಿ 2025 ರವಿವಾರ ಬೆಳಿಗ್ಗೆ 9:30ರಿಂದ ಸಂಜೆ 4:30 ತನಕ ಕಾರಟೋಳಿ ಸಮುದಾಯ ಭವನ, ಕಾಳಿ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶ, joida ಸಹ್ಯಾದ್ರಿ ಸಂಚಯ ವಿದ್ಯಾಗಮ ಟ್ರಸ್ಟ್ನ ಮಂಗಳೂರಿನ ಪ್ರಖ್ಯಾತ ಪರಿಸರ ಹೋರಾಟಗಾರರಾದ ಶ್ರೀ ದಿನೇಶ್ ಹೊಳ್ಳ ಹಾಗೂ ಅವರ ತಂಡದವರು ಆಯೋಜಿಸಿರುವ ಕಾನ ಗುಮಟೆ ಎಂಬ ತಾಲೂಕಿನ ಕಾರಟೋಳಿ, ಮುಡಿಯೆ, ವಾಗಬಂಧ, ವಾಗೇಲಿ, ಖಾನಗಾಮ ಶಾಲೆಗಳ ಮಕ್ಕಳು ತಮ್ಮ ಪೋಷಕರೊಂದಿಗೆ ತಮ್ಮ ಸಮುದಾಯದ ಸಂಸ್ಕೃತಿ ಪದ್ಧತಿಯನ್ನು ಅಭಿವ್ಯಕ್ತಪಡಿಸುವ ವೈಶಿಷ್ಟ್ಯ ಪೂರ್ಣ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಉಪಸ್ಥಿತರಿದ್ದು ಸಹಕಾರ ನೀಡಬೇಕೆಂದು ಕಾರ್ಯಕ್ರಮ ಪ್ರಸ್ತುತಪಡಿಸುವ ಶಾಲೆಗಳ ಶಿಕ್ಷಕರು, ಪಾಲಕರು, ಪೋಷಕರು, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಹಳೆಯ ವಿದ್ಯಾರ್ಥಿಗಳು, ಊರಿನ ನಾಗರಿಕರು ವಿನಂತಿಸಿಕೊಂಡಿದ್ದಾರೆ.